ಈಗ ಕಾಂಪಿಟೇಷನ್ಗೆ ಹೋಗೋವ್ರಿಗೆ ಡೆಫಿನೆಟ್ಲಿ ಬೇಕು. ಈಗ ನಮ್ಮ ಆಹಾರ ಪದ್ಧತಿ ಅವರಲ್ಲಿ ಇರಲ್ಲ. ಕಾರ್ಬೋಹೈಡ್ರೇಟ್ ಕಂಪ್ಲೀಟ್ ಆಗಿ ಬಿಟ್ಟಿರೋದನ್ನು ನೋಡಿದ್ದೆ ನಾವು. ಶುಗರ್ನ ಎಷ್ಟೋ ವರ್ಷಗಳಿಂದ ಅವ್ರು ತಿಂದೇ ಇರಲ್ಲ. ಅದನ್ನು ಹೊರತುಪಡಿಸಿ ಬೆಳಗ್ಗೆದು ನಾನು ಜಸ್ಟ್ ನಾನು ಆಕ್ಟಿವ್ ಆಗಿರೋಕೆ ನಂಗೆ ಫಿಟ್ನೆಸ್ ಬೇಕಪ್ಪ ಅನ್ನೋರಿಗೆ ಕೆಲವೊಬ್ಬರು ಫಿಟ್ನೆಸ್ ಕೋಚ್ಗಳು ಅಂತ ಅನಿಸ್ಕೊಂಡವ್ರು ಏನು ಹೇಳ್ತಾರೆ, ನೀನೊಂದು ಇಪ್ಪತ್ತು ಮೊಟ್ಟೆ ತಿನ್ನು, ಜಸ್ಟ್ ಎರಡೇ ಎರಡು ಎಗ್ ಫುಲ್ ತಿನ್ಬೇಕು, ಇನ್ನು ಉಳ್ದಿ ಉಳ್ದಿದ್ದೆಲ್ಲ ವೈಟ್ ತಿನ್ನು ಅಂತಾರೆ. ಅಷ್ಟು ಅಗತ್ಯ ಇದೆಯಾ ನಮ್ಮ ಬಾಡಿಗೆ?
ಹಂಗೆ ಇಲ್ಲ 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 ಅಷ್ಟು ಅಗತ್ಯ ಇಲ್ಲ, ಅಷ್ಟು ಅಗತ್ಯ ಇಲ್ಲ.
ಹಾಂ, ಅದೆಲ್ಲ ಒಂದ್ ಕಡೆ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಅನ್ಸಲ್ವಾ?
ಹೌದು ಹೌದು ಆಗ್ತಿದ್ದಾವೆ ಮೇಡಮ್, ಸುಮಾರು ಆಗ್ತಿದ್ದಾವೆ ಆ ಥರ.
ಹ್ಮ್ ಆ್ಯಂಡ್ ಇನ್ನೊಂದು ಕಮರ್ಷಿಯಲ್ ಏನಪ್ಪಾ ಅಂತ ಹೇಳಿದ್ರೆ ಪ್ರೋಟೀನ್ ಪೌಡರ್.
ಹೌದೌದು, ಅದೊಂದು ಕಮರ್ಷಿಯಲ್ ಹಬ್ ಆಗ್ಬಿಟ್ಟಿದೆ ಈಗ ಅದು.
ಹ್ಮ್ ಹ್ಮ್ ಜಿಮ್ಗಳೆಲ್ಲ ಕಮರ್ಷಿಯಲ್ ಅಂದ್ರೆ ಅದನ್ನ ಕಮರ್ಷಿಯಲ್ ಆಗಿ ತಗೋಬಿಟ್ಟವೆ, ಬೇಡವಾಗಿದ್ದನ್ನ ಜನರಿಗೆ ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಅದನ್ನ.
ಅನ್ ಹೌದು ಹೌದು ಹೌದು, ಆ ಥರ ಆಗಿದ್ದಾವೆ ಮೇಡಮ್ ಈಗ, ಆ ಥರ ಆಗಿದ್ದಾವೆ.
ಹ್ಮ್ ಹ್ಮ್
ಸಪ್ಲಿಮೆಂಟ್ಸ್ ಎಲ್ಲ ತುಂಬ ಜ ಈಗ ಫೇಕ್ ಬರ್ತಿದ್ದಾವೆ.
ಹ್ಮ್ ಹ್ಮ್
ನೈಂಟಿ ಪರ್ಸೆಂಟು ಫೇಕೇ ಬರ್ತಿರೋದು ಇಂಡಿಯಾದಲ್ಲಿ.
ಹ್ಮ್ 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 ಹ್ಮ್
ನಮ್ಮ ಇಂಡಿಯಾದಲ್ಲಿ ಬರ್ತಿರೋ ಸಪ್ಲಿಮೆಂಟ್ಸ್ ಎಲ್ಲ ಫೇಕೇ ಬರ್ತಿರೋದು.
ಓಕೆ.
ತುಂಬ ನಾವು ಸರ್ಚ್ ರಿಸರ್ಚ್ ಮಾಡಿ ಪ್ರೋಟೀನ್ಸ್ನ ತಗೊತಾ ಇದ್ದೀವಿ.
ಹಾಂ,
ಏಡೆಡ್ ಇರಬೇಕು.
ಒಬ್ಬ ವ್ಯಕ್ತಿ ಹೊಸದಾಗಿ ಜಿಮ್ಮಿಗೆ ಸೇರ್ಬೇಕಾದ್ರೆ ಅವನು ಗಮನ ವಹಿಸ್ಬೇಕಾಗಿರೋ ವಿಷಯಗಳು ಯಾವುದು? ಎಲ್ಲರೂ ಹೇಳ್ತಾರೆ ಟೆಸ್ಟ್ ಎಲ್ಲ ಮಾಡಿಸ್ಬೇಕು, ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು ಅಂತೆಲ್ಲ.
ಹೌದೌದು ಹೌದು ಹೌದು. ಅಂದರೆ ಅಂದರೆ ಅವರು ಪ್ರೋಟೀನ್ಸು ಅಥವಾ ಇವ್ರಿಗೇನಾದ್ರು ಪ್ರೀವಿಯಸ್ಲಿ ಏನಾದ್ರು ಡಿಸೀಸಸ್ ಅಥವಾ ಏನಾದರೂ ಹೆಲ್ತ್ ಇಶ್ಯೂಸ್ ಏನಾದ್ರು ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಪರ್ಸ್ನಲಿ ನಾನು ನಂದು ಹೇಳ್ತಿದ್ದೀನಿ, ಬೇರೆ ಟ್ರೈನರ್ಸು ಮಾಡ್ತಾರೆ, ಕೆಲವ್ರು ಮಾಡಲ್ಲ ಅಂತ ಹೇಳ್ತಿಲ್ಲ.
ಹಾಂ, ಹೆಲ್ತ್ ಇಶ್ಯೂಸ್ ಇದ್ರೆ. ಹ್ಮ್
ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು.
ಹ್ಮ್
ಬ್ಲಡ್ ಟೆಸ್ಟ್ ಮಾಡಿಸಿ ಈತನಿಗೆ ಏನೈತೆ, ಈತಗೇನಾದ್ರು ಪ್ರಾಬ್ಲಮ್ ಇದೆಯಾ ಅಂತ ನೋಡ್ಕೊಂಡು ಫುಡ್ಡು. ಈಗ ಹೆಚ್ಚು ಕೆಲವರಿಗೆ ಗಟ್ ಹೆಲ್ತ್ ಅಷ್ಟು ಕೆಪಾಸಿಟಿ ಇರೋದಿಲ್ಲ, ಸ್ಟ್ರಾಂಗ್ ಇರೋದಿಲ್ಲ.
ಸ್ಟ್ರಾಂಗ್ ಇರಲ್ಲ. ಹ್ಮ್ ಹ್ಮ್
ನಾವು ಒಂದೇ ಸಲ six hundred seven hundred gram chicken ಕೊಟ್ಬಿಟ್ರೆ ಅದೇ ಡೈಜೆಷನ್ ಎಲ್ಲಾಗುತ್ತೆ?
ಹ್ಮ್ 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 ಹ್ಮ್
ಅದಕ್ಕೆ ತಕ್ಕನಂಗೆ ಫೈಬರ್ ಹಾಕಬೇಕು. ಅದಕ್ಕೆ ಅವರು ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ಫೈಬರ್ಸ್ ಅಂದರೆ ಬಂದ್ಬಿಟ್ಟು ವೆಜಿಟೇಬಲ್ಸ್, ಬೇರೆ ಏನು ಎಕ್ಸ್ಟ್ರೀಮ್ ಏನಲ್ಲ.
ವೆಜಿಟೇಬಲ್ಸ್, ಯಾ ಯಾ ಹ್ಮ್ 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 ಓಕೆ ಡಾಕ್ಟರ್, ಇದೇ ಪ್ರಶ್ನೆ ನಿಮ್ಮನ್ನು ಕೇಳೋದಾದ್ರೆ ಈಗ ಹೆಂಗಾಗಿದೆ ಅಂದರೆ, ಎಸ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ, ನನ್ನ ತಟ್ಟೆ ತುಂಬ ಬರೀ ಮೊಟ್ಟೆಗಳೇ ಇರಬೇಕು, ಎರಡು ಎಗ್ ಯೋಕ್ ಪೂರ್ತಿ ತಿಂತೀನಿ, ಇನ್ನು ಉಳಿದಿದ್ದೆಲ್ಲ ವೈಟ್ ತಿಂತೀನಿ, ಅಷ್ಟೊಂದು ಪ್ರೋಟೀನ್ ಕಾರ್ಬೋಹೈಡ್ರೇಟ್ ಬಿಟ್ಟು ಫೈಬರ್ ಬಿಟ್ಟು ಬರೀ ಮೊಟ್ಟೆ ತಿನ್ಕೊಂಡಿರ್ತೀನಿ ಅನ್ನೋದು ದೇಹಕ್ಕೆ ಎಷ್ಟು ಒಳ್ಳೇದು?
ಈ ಥರ ಇರುತ್ತೆ ಮೇಡಮ್ ಹಿಂಗೆ.
ಮ್ಯಾಮ್, it is ತುಂಬ ರಾಂಗ್ ಮಾಡ್ತಾ ಇರೋದು.
ಹ್ಮ್
ಸೊ ನಮ್ಮದೊಂದು ಹೊಟ್ಟೆ ಅನ್ನೋದು ಮಿಷನ್ ಅಲ್ಲ ಮ್ಯಾಮ್, ಅದೊಂದು ನಮ್ಮ ನಾರ್ಮಲ್ ಆಗಿರೋ ನಮ್ಮ ಬಾಡಿಗಿರುವಂಥ ಇಮ್ಯುನಿಟಿ ತಕ್ಕಾಗಿ, ನಮ್ಮ ಹೈಟಿಗೆ ನಮ್ಮ ವೆಯ್ಟಿಗೆ ತಕ್ಕಾಗಿರೋ ಒಂದು ಜಠರ ಇರುವಂಥದ್ದು, ಸ್ಟಮಕ್ಕು ಇಂಟೆಸ್ಟೈನ್ಸ್ ಅಷ್ಟೇ ಇರುವಂಥದ್ದು.
ಹ್ಮ್ ಹ್ಮ್
ಸಡನ್ನಾಗಿ ನೀವು ಒಂದು ಮಿಷನ್ಗೆ ಆಯಿಲ್ ಇಲ್ಲದೆ ರನ್ ಮಾಡಿದಾಗ ಯಾವ ಥರ ಸೌಂಡ್ ಬರುತ್ತೆ, ಯಾವ ಥರ ಇಂಜಿನ್ ಹಾಳಾಗುತ್ತೆ, ಸೇಮ್ ಅದೇ ಥರ ನಮ್ಮ ಬಾಡಿಗಾಗುತ್ತೆ. ಸೊ ಏನಂತೇಳಿ ನಾವು ಪ್ರೋಟೀನ್ಸ್ ತಗೊಳ್ತೇವೆ ಕಂಟಿನ್ಯೂಸ್. ಪ್ರೋಟೀನ್ಸಿಗೆ ಡೈಜೆಷನ್ ಟೈಮ್ ಜಾಸ್ತಿ ಮ್ಯಾಮ್.
ಹ್ಮ್
ಸೊ ನಾರ್ಮಲಾಗಿ ಪ್ರೋಟೀನ್ಸಲ್ಲಿ ಡೈಜೆಷನ್ಸ್ ತುಂಬ ಟೈಮ್.
ಹೌದು.
ನಾರ್ಮಲ್ ಯೂಶ್ವಲಿ ಜನರಿಗೆ ಏನೆಲ್ಲ ತಗೊಳ್ಬೇಕಂತ ಗೊತ್ತು, ಒಳ್ಳೇದಂತ ಗೊತ್ತು, ಸೊ ಪ್ರೋಟೀನ್ಸ್ ಒಳ್ಳೇದಂತ ಗೊತ್ತು, ಸ್ವಲ್ಪ ಗ್ರೀನ್ ಲೀವ್ಸ್ ವೆಜಿಟೇಬಲ್ಸ್ ಎಲ್ಲ ಒಳ್ಳೇದಂತ ಗೊತ್ತು. ಬಟ್ ಯಾಗೆ ತಗೊಳ್ಳೋದು, ಯಾವಾಗ ತಗೊಳ್ಳೋದು, ಯಾವ ಥರ ತಗೊಳ್ಳೋದು, ಎಷ್ಟೊತ್ತಿಗೆ ತಗೊಳ್ಳೋದು, ಇದು ಗೊತ್ತಿಲ್ಲ. ಸೊ ಅವ್ರು ನಾನೊಂದು ಇನ್ನೊಂದು ಹೇಳ್ತೇನೆ ಮ್ಯಾಮ್. ಸೊ ನಾರ್ಮಲ್ ಕಾರ್ಬೋಹೈಡ್ರೇಟ್ ತಗೊಳ್ಳೋದು ಸಡನ್ ಎನರ್ಜಿ ಕೊಡುತ್ತೆ.
ಹ್ಮ್
ಸೊ ನೀವು ಸಡನ್ನಾಗಿ ಬೀಟ್ರೂಟ್ ಜ್ಯೂಸ್ ಕುಡಿದ್ರೆ ಅಂತ ಹೇಳಿದ್ರೆ ನಿಮ್ಗೆ ಸಡನ್ ಎನರ್ಜಿ ಬಂತು ಮ್ಯಾಮ್. ಸಡನ್ ಊಟ ಮಾಡಿಕೊಂಡೆ ಸಡನ್ ಎನರ್ಜಿ ಬಂತು. ಸೊ ಈ ಎನರ್ಜಿಯನ್ನು ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಕೇಳಿಸ್ಕೊಳ್ಳಿ, ಅದನ್ನು ನೈಟಿಗೆ ಕನ್ವರ್ಟ್ ಮಾಡ್ತಾರೆ.
ಹಾಂ ಹಾಂ
ನೈಟು ಅವರು ಕಾರ್ಬೋಹೈಡ್ರೇಟ್ ಕನ್ಸಂಪ್ಷನ್ಸನ್ನು ಜಾಸ್ತಿ ಮಾಡ್ತಾರೆ.
ಹ್ಮ್ ಹ್ಮ್
ಬೆಳಿಗ್ಗೆ ಮತ್ತು ಮಧ್ಯಾಹ್ನ, ಬೆಳಿಗ್ಗೆದು ಬ್ರೇಕ್ಫಾಸ್ಟ್ ಕಾನ್ಸೆಪ್ಟ್ಸೇ ಇಲ್ಲ, ಅದು ಒಂಥರ ಅವನತಿ ಹತ್ತ ಹೋಗ್ತಾ ಇರೋ ಒಂದು ಇದಾಗಿಬಿಟ್ಟಿದೆ ಬ್ರೇಕ್ಫಾಸ್ಟಿದ್ದು.
ಹ್ಮ್ ಓಕೆ. ಹಾಂ ಹಾಂ ಬ್ರಂಚ್ ಅಂತ ಶುರುವಾಗಿದೆ ಹೊಸದಾಗಿ ಕಾನ್ಸೆಪ್ಟ್.
ಮಧ್ಯಾಹ್ನನೂ ಅಷ್ಟೇ ಬ್ರಂಚ್ ಸೇಮ್ ಥಿಂಗ್, ಅಂದರೆ ಲೆವೆನ್ ಓ ಕ್ಲಾಕ್ ಟ್ವೆಲ್ ಓ ಕ್ಲಾಕ್ಗೆ ಬ್ರಂಚ್ ಅಂತ ಶುರು ಆಗ್ಬೋದು, ಎಲ್ಲ ಸೇರಿ ಒಂದು ಬ್ರಂಚ್ ಬ್ರಂಚ್ ಅಂತ.
ಈ ಕಡೆ ಲಂಚ್ ಮತ್ತೆ ಬ್ರೇಕ್ಫಾಸ್ಟ್ ಎರಡನ್ನೂ ಒಟ್ಟಿಗೆ ಸೇರಿಸಿ ತಗೊಳ್ಳೋದೇ ಬ್ರಂಚ್. ಹ್ಮ್ ಹ್ಮ್
ಸೊ ನೈಟ್ ಮುಂಚೆ ನೋಡಿ ಮ್ಯಾಮ್, ನೈಟ್ ಯೂಶ್ವಲಿ ನಾವು ರೆಕಮೆಂಡ್ ಮಾಡೋದು ಏನಂತ ಹೇಳಿದ್ರೆ ಮ್ಯಾಮ್, ಲೀಫಿ ವೆಜಿಟೇಬಲ್ಸು ಅಂದರೆ ಪ್ರೋಟೀನ್ಸ್ ತೊಗೊಳ್ಬೋದು ಮ್ಯಾಮ್, ಬಟ್ ಅದ್ರ ಜೊತೆ ಫೈಬರ್ಸ್ ಹೋಗಲೇಬೇಕು ಮ್ಯಾಮ್. ಯಾಕಂದರೆ ನಾವು ಪ್ರತಿಯೊಂದಕ್ಕೊಂದು ರೇಷಿಯೋ ಅಂತ ಇದೆ, ಅದನ್ನು ಕೀಪ್ ಮಾಡಬೇಕು. ಸೊ ಮತ್ತು ಇನ್ನೊಂದು ಬಂದರೆ ಕಾಂಬಿನೇಷನ್ಸ್ ಮ್ಯಾಮ್. ಸುಮ್ಮನೆ ಕಾರ್ಬೋಹೈಡ್ರೇಟ್ಸ್ ಮತ್ತು ಪ್ರೋಟೀನ್ಸ್ ಹೇಳಲಿಕ್ಕೆ ಹೋದರೆ ತುಂಬ ಹೇಳ್ಬೋದು, ಬಟ್ ಒಂದು ಮಿನಿಮಮ್ ಆದರೂ ಗೊತ್ತಿರಬೇಕು ಮ್ಯಾಮ್. ಸೊ ಯಾವ ಟೈಮಲ್ಲಿ ಯಾವ ರೇಷಿಯೋದಲ್ಲಿ ತೊಗೊಳ್ಬೇಕು ಅಂತೇಳಿ ಸುಮ್ಮನೆ ನಾರ್ಮಲಾಗಿ ತಗೋ. ಮತ್ತು ಇನ್ನೊಂದು ಮ್ಯಾಮ್, ಸಪ್ಲಿಮೆಂಟ್ಸ್ ಆಲ್ರೆಡಿ ತಗೊಳ್ಳೋರಿದ್ದಾರೆ, ಬಟ್ ಅವ್ರದ್ದು ಸಪ್ಲಿಮೆಂಟ್ಸ್ ಜೊತೆ ತಗೊಳ್ಳೋರೋ ಫುಡ್ ಬಿಡೋ ಕಾಂಬಿನೇಷನ್ ಎಲ್ಲರೂ ಹೇಳ್ತಾರೆ ಮ್ಯಾಮ್, ನೀವು ಈ ಸಪ್ಲಿಮೆಂಟ್ಸ್ ತಗೊಳ್ಳಿ, ಈ ಸಪ್ಲಿಮೆಂಟ್ಸ್ ತಗೊಳ್ಳಿ ಅಂತ. ಬಟ್ ನೂರರಲ್ಲಿ ಓನ್ಲಿ ಐದರಿಂದ ಹತ್ತು ಪರ್ಸೆಂಟ್ ಜನ ಮಾತ್ರ ಹೇಳೋದು ಆ ಸಪ್ಲಿಮೆಂಟ್ಸ್ ಜೊತೆ ಈ ಫುಡ್ ತಗೊಳ್ಳಿ, ಈ ಫುಡ್ ತಗೊಳ್ಬೇಡಿ ಅಂತ. ಸೊ ಪ್ರತಿಯೊಬ್ಬರು ಕೂಡ ಅದನ್ನೊಂದು ಮಿಸ್ಟೇಕ್ಸ್ ಮಾಡ್ತಾ ಇದ್ದಾರೆ ಮೇನಾಗಿ. ಸಣ್ಣ ಸಣ್ಣ ತಪ್ಪಂತ ನಾನು ಹೇಳ್ತಾ ಇಲ್ಲ, ಬಟ್ ಸಣ್ಣ ಒಂದು ದಿನ ಮಾಡಿದ ಒಂದು ಸಣ್ಣ ತಪ್ಪು ಒಂದು ತಿಂಗಳಿಗಾದಾಗ ಇಲ್ಲಾಂದ್ರೆ ಆ ಸಿಕ್ಸ್ ಮಂತ್ಸ್ ಆದಾಗ ತುಂಬ ಚೇಂಜಸ್ ಆಗಿಬಿಡುತ್ತೆ ಹಾಗೆ. ಸೊ ಪ್ರೋಟೀನ್ಸನ್ನು ಹಾಗೆ ತಗೊಂಡಾಗ ನಮಗೆ ಮೇನಾಗಿ ಎಫೆಕ್ಟ್ ಆಗುವಂಥದ್ದು ಲಿವರ್ ಮತ್ತು ಕಿಡ್ನಿಗೆ. ಸೊ ಕಿಡ್ನಿಗೆ ಏನಾಗುತ್ತೆ, ಕಂಪ್ಲೀಟಾಗಿ ಜಿ ಎಫ್ ಆರ್ ಅಂತ ಗ್ಲೊಮೆರುಲರ್ ಫಿಲ್ಟ್ರೇಷನ್ ರೇಟ್ ಅಂತ ಹೇಳ್ತಾರೆ. ಸೊ ಅದು ಕಂಪ್ಲೀಟಾಗಿ ಚೇಂಜಸ್ ಆಗೋಕೆ ಶುರು ಆಗುತ್ತೆ. ಸೊ ನಾವು ತಗೊಂಡ ಪ್ರೋಟೀನ್ಸ್ ಕನ್ಸಂಪ್ಷನ್ ಜಾಸ್ತಿ ಇದ್ದಾಗ ಸೊ ಪ್ರೋಟೀನ್ ಯೂರಿಯಾ ಅಂತ ಹೇಳಿ ಬರುತ್ತೆ. ಸೊ ಇದರಲ್ಲಿ ಬ್ಲಡ್ಡಲ್ಲಿ ಪ್ರೋಟೀನ್ ಕಂಟೆಂಟ್ಸ್ ಇದ್ದಾಗ ಸೊ ಅದು ಆಲ್ಬುಮಿನ್ ಗ್ಲೋಬ್ಯುಲಿನ್ ರೇಷಿಯೋಸ್ ಚೇಂಜ್ ಆಗಿಬಿಡುತ್ತೆ ಲಿವರಲ್ಲಿ. ಸೊ ಪ್ರತಿಯೊಂದು ನಿಧಾನ ಚೇಂಜಸ್ ಆಗೋಕೆ ಶುರು ಆಗುತ್ತೆ.
ಅಂದ್ರೆ ದೇಹಕ್ಕೆ ವ್ಯಾಯಾಮ ತುಂಬಾ ಒಳ್ಳೇದು, ಆಹಾರ ಕೂಡ ಒಳ್ಳೇದು, ಬಟ್ ನಾವು ಆಹಾರ ತಗೊಳ್ತಿರೋ ಪದ್ಧತಿ ಸರಿಯಾಗಿಲ್ಲ, ಬದಲಾಯಿಸ್ಕೊಂಡಿದೀವಿ ಅಂತ.
ಸರಿಯಾಗಿಲ್ಲ ಖಂಡಿತ.
ಡಾಕ್ಟರ್ ಹೆಬ್ಬಿ ಅವರೇ, ಎಸ್, ನಾನು ನಿಮ್ಮ ಹತ್ರ ಮಾತಾಡ್ತೀನಿ, ಒಂದು ಅಪ್ಡೇಟ್ ಸಿಗ್ತದೆ ನೋಡೋಣ. ಹೇಗೆಲ್ಲ ಹೃದಯಾಘಾತಗಳು.